ವಕ್ಫು ಕಾಯ್ದೆಹೆಸರಿನಲ್ಲಿ ಹತ್ತತ್ರ ತೊಂಬತ್ತು ಸಾವಿರ ಎಕರೆ ಜಮೀನನ್ನು ಅಕ್ರಮವಾಗಿ ಕಬಳಿಸೋದಕ್ಕೆ ಹೊರಟಿದ್ದಾರೆ. ಇದೊಂದು ರೀತಿಯ ಲ್ಯಾಂಡ್ ಜಿಹಾದ್. ಬಿಜಾಪುರ ಜಿಲ್ಲೆ ಒಂದರಲ್ಲೇ ಹದಿನಾಲ್ಕು ಸಾವಿರ ಎಕರೆ. ಇಲ್ಲಿ ನಾವು ಮಿಸ್ರಿಕೋಟೆಗೆ ಹೋಗಿದ್ವಿ, ನೂರ ನಲ್ವತ್ತು ಎಕರೆ ಒಂದು ಗ್ರಾಮದಲ್ಲಿ. ಧಾರವಾಡ ಜಿಲ್ಲೆನಲ್ಲಿ ನೋಟಿಸ್ ಕೊಟ್ಟಿರೋದು, ಗೆಜೆಟ್ ನೋಟಿಫಿಕೇಶನ್ ಮಾಡಿರೋದು ಎಲ್ಲ ಸೇರಿದ್ರೆ ಹತ್ತತ್ರ ಮೂರು ಸಾವಿರ ಎಕರೆಗೂ ಹೆಚ್ಚು ಧಾರವಾಡ ಜಿಲ್ಲೆ ಒಂದರಲ್ಲೇ ಬರುತ್ತೆ. ಕೆಲವು ದಿನಗಳ ಹಿಂದೆ ಹಾವೇರಿ ಜಿಲ್ಲೆಗೆ ಹೋಗಿದ್ವಿ. ಹಾವೇರಿ ಜಿಲ್ಲೆನಲ್ಲೂ ಇದೇ ಕತೆ ಇದೆ. ಇದರೊಳಗಡೆ ಸಾವಿರದ ಐನೂರು ವರ್ಷಗಳ ಸೋಮೇಶ್ವರ ದೇವಾಲಯ ಸೇರಿದೆ. ಸಾವಿರದ ಐನೂರು ವರ್ಷದ ಹಿಂದೆ ಜಗತ್ತಿನಲ್ಲಿ ಎಲ್ಲಿ ಇಸ್ಲಾಂ ಇತ್ತು? ಸಾವಿರದ ಐನೂರು ವರ್ಷದ ಚಾಲುಕ್ಯರ ಕಾಲದ ಸೋಮೇಶ್ವರ ದೇವಾಲಯವನ್ನು ಇವತ್ತು ವಕ್ಫ್ ಪ್ರಾಪರ್ಟಿ ಅಂತ ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ, ಗೆಜೆಟ್ ನೋಟಿಫಿಕೇಶನ್. ಹದಿಮೂರನೇ ಶತಮಾನದ ವಿರಕ್ತ ಮಠ ಸಿಂದಗಿಯಲ್ಲಿ, ಅದನ್ನು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಮಲ್ಲಿಕಾಫರ್ನ ದಾಳಿ ಆಗುವವರೆಗೂ ದಕ್ಷಿಣಕ್ಕೆ ಇಸ್ಲಾಂ ಬಂದಿರಲಿಲ್ಲ. ಆದರೆ ಬಿಜಾಪುರ ಜಿಲ್ಲೆ ಸಿಂದಗಿನಲ್ಲಿ ವಿರಕ್ತ ಮಠವನ್ನು ವಕ್ಫ್ ಬೋರ್ಡ್ ಅಂತ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಹೇಳ್ತಿರ್ತಾರೆ ಯಾವಾಗಲೂ, ನಾನು ಸಿದ್ದರಾಮಯ್ಯ ಖಾನ್ ಅಂತ ಹೇಳಿ ಟೀಕೆ ಮಾಡಿದಾಗ ಅವ್ರು ಹೇಳಿದರು, ನಾನು ಸಿದ್ದರಾಮಯ್ಯ ಕುರುಬ ಜನಾಂಗಕ್ಕೆ ಸೇರಿದವನು, ನನ್ನ ಮನದೇವರು ಬೀರ್ಲಿಂಗೇಶ್ವರ ಅಂತ. ಅವರ ಮನದೇವರು ಬೀರ್ಲಿಂಗೇಶ್ವರನ ಗುಡಿ ಕಲಬುರಗಿ ಜಿಲ್ಲಾ ಜಿಲ್ಲೆ ಅಳಂಗ ತಾಲೂಕು ತಾಲೂಕಿನಲ್ಲಿ ಅದು ವಕ್ಫ್ ಬೋರ್ಡ್ ಅಂತ, ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಹಿಂದೂ ಸ್ಮಶಾನ ವಕ್ಫ್ ಪ್ರಾಪರ್ಟಿ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿಶ್ವೇಶ್ವರಯ್ಯನವರು ಓದಿದ ಶಾಲೆ ಮುದ್ದೇನಹಳ್ಳಿ, ಆ ಶಾಲೆ ಇವತ್ತು ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಕನ್ನಡ ಶಾಲೆ. ಆಸ್ಪತ್ರೆ, ಕೆರೆ ಇವೆಲ್ಲವೂ ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ದಾನ ಕೊಟ್ಟ ಜಮೀನನ್ನ ನಿರ್ವಹಣೆ ಮಾಡೋದಕ್ಕೆ ವಕ್ಫ್ ಬೋರ್ಡ್ ಸ್ಥಾಪನೆ ಆಗಿದ್ದು, ಕಂಡವರ ಆಸ್ತಿಯನ್ನ ಕಬಳಿಸೋದಕ್ಕಲ್ಲ. ಕಂಡ ಕಂಡ ಆಸ್ತಿಯೆಲ್ಲ ನಂದು ಅಂತ ಹೇಳಿ ಬೇಲಿ ಹಾಕೊಳ್ಳೋದಕ್ಕೆ ಅಧಿಕಾರವನ್ನ ಕೊಟ್ಟಿಲ್ಲ. ಆದ್ರೆ ಏನಾಗಿದೆ, ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತೈದರಲ್ಲಿ ನೆಹರು ಸ್ವತಂತ್ರ ನಂತರ ವಕ್ಫ್ ಕಾಯ್ದೆಯನ್ನ ಕಾಯ್ದೆ ಮೂಲಕ ವಕ್ಫ್ ಪ್ರಾಪರ್ಟಿ ನಿರ್ವಹಣೆ ಮಾಡೋದಕ್ಕೆ ಒಂದು ಅಧಿ ಬೋರ್ಡನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿಯಾಗಿದ್ದಾಗ ಅದಕ್ಕೊಂದು ಅಪರಿಮಿತವಾಗಿರ್ತಕ್ಕಂಥ ಅಧಿಕಾರವನ್ನು ಕೊಟ್ಟರು. ಎರಡ್ ಸಾವಿರದ ಹದಿಮೂರರಲ್ಲಿ ಅದಕ್ಕೆ ಇನ್ನಷ್ಟು ಬಲವನ್ನು ಪಿ ವಿ ನರಸಿಂಹರಾವ್ ಕೊಟ್ಟರು. ಅದ್ರಲ್ಲಿ ಏನು ಅಂತ ಹೇಳಿದ್ರೆ, ಯಾವುದೇ ಆಸ್ತಿಯನ್ನು ವಕ್ಫ್ ಬೋರ್ಡು ತನ್ನ ಪ್ರಾಪರ್ಟಿ ಅಂತ ಘೋಷಣೆ ಮಾಡಿಕೊಂಡ್ರೆ ಅವರು ದಾಖಲೆ ಸಲ್ಲಿಸಬೇಕಾಗಿಲ್ಲ, ಯಾರು ವಿಕ್ಟಿಮ್ ಇದ್ದಾನೆ ಅವನು ದಾಖಲೆ ಸಲ್ಲಿಸ್ಬೇಕು, ಸಂತ್ರಸ್ತ ದಾಖಲೆ ಸಲ್ಲಿಸಬೇಕು. ಎಲ್ಲಿಗೆ ಸಲ್ಲಿಸಬೇಕು? ನ್ಯಾಯಾಲಯಕ್ಕಲ್ಲ, ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ ಸಲ್ಲಿಸಬೇಕು. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರೇ, ನೀವು ಲಾ ಗ್ರಾಜ್ಯುಯೇಟು, ಕೆಲವು ಕಾಲ ವಕೀಲರಾಗೂ ಪ್ರಾಕ್ಟೀಸ್ ಮಾಡಿದವರು, ಆಳವಾದ ಕಾನೂನಿನ ಜ್ಞಾನ ಇರೋರು. ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ಕುರಿ ತೋಳನ ಹತ್ರ ನ್ಯಾಯ ಕೇಳಿದ್ರೆ ತೋಳ ನ್ಯಾಯ ಕೊಡುತ್ತಾ? ಕಬಳಿಸೋದು ವಕ್ಫ್ ಬೋರ್ಡು, ನ್ಯಾಯ ಕೇಳಕ್ ಹೋಗೋದು ವಕ್ಫ್ ಟ್ರಿಬ್ಯುನಲ್ ಹತ್ರ ಅನ್ನೋದು ಕ ಸಂವಿಧಾನ ಬಾಹಿರ ಅಲ್ವೇ? ಇದು ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನ ಮೀರಿದ ಅಧಿಕಾರ ಕೊಟ್ಟಂಗಲ್ವ ಇದಕ್ಕೆ? ಯಾಕೆ ನೀವು ಈ ವಿಷಯದಲ್ಲಿ ತಮ್ಮ ಎದೆಗಾರಿಕೆಯನ್ನು ತೋರಿಸ್ತಾ ಇಲ್ಲ? ನನಗನ್ಸುತ್ತೆ ಕಾಂಗ್ರೆಸ್ ಪಾರ್ಟಿ ಮತದ ಆಸೆಗೋಸ್ಕರ, ಮತ ಬ್ಯಾಂಕಿನ ಆಸೆಗೋಸ್ಕರ ಮತಾಂಧತೆಗೆ ಕುಮ್ಮಕ್ಕು ಕೊಡ್ತಾ ಇದೆ ಮತ್ತು ಮತಾಂಧತೆಯನ್ನು ಪ್ರೋತ್ಸಾಹಿಸ್ತಾ ಇದೆ. ಇದು ಅನ್ಕಾನ್ಸ್ಟಿಟ್ಯೂಷನಲ್, ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಹೋರಾಟ ರೈತರ ಪರ, ನಮ್ಮ ಹೋರಾಟ ದಲಿತರ ಪರ, ನಮ್ಮ ಹೋರಾಟ ಸಂವಿಧಾನದ ಪರ. ಸಂವಿಧಾನದ ಮೇಲೆ ಸರಿಯಾವನ್ನ ಎತ್ತಿ ಕಟ್ಟುವ ಕೆಲಸ ಕಾಂಗ್ರೆಸ್ ಪಾರ್ಟಿ ಮಾಡಿದೆ, ಅದನ್ನು ನಿಲ್ಲಿಸಬೇಕು ಅಂತ ಆಗ್ರಹಿಸ್ತೇನೆ. ಮತ್ತು ರೈತರು ಮತ್ತು ದಲಿತರ ಪಾಲಿಗೆ ಇದೊಂದು ಮರಣ ಶಾಸನದ ರೀತಿಯಲ್ಲಿ ಈ ಕಾಯ್ದೆಯನ್ನು ತಂದಿದ್ದಾರೆ. ಈ ಕಾಯ್ದೆ ರದ್ದಾಗಬೇಕು. ಈಗ ನೀವು ಗೆಜೆಟ್ ನೋಟಿಫಿಕೇಶನ್ನು ರದ್ದಾಗಿಲ್ಲ, ಕೇವಲ ನಮ್ಮ ಹೋರಾಟಕ್ಕೆ ಮಣಿದು ಉಪಚುನಾವಣೆ ಹಿನ್ನೆಲೆಯಲ್ಲಿ ಪಹಣಿಯ ಕಾಲಂ ನಂಬರ್ ಹನ್ನೊಂದನ್ನ ಮಾತ್ರ ವಾಪಸ್ ತೆಗೆದುಕೊಂಡಿದ್ದೀವಿ ಅಂತ ಹೇಳಿದಿರಿ. ಈ ಕಾಯ್ದೆ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಇದು ತೂಕ ತೂಗು ಕತ್ತಿ ಇದ್ದಂತೆ, ಯಾವತ್ತು ಬೇಕಾದರೂ ಇದು ಮರಣ ಶಾಸನ ಆಗ್ಬೋದು. ಹಾಗಾಗಿ ಕಾಯ್ದೆ ರದ್ದಾಗಬೇಕು. ಎಲ್ಲ ಸಮಗ್ರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ದಾನ ಕೊಟ್ಟಿದ್ರೆ ದಾನ ಕೊಟ್ಟ ಆಸ್ತಿಯ ನಿರ್ವಹಣೆ ಮಾತ್ರ ವಕ್ಫ್ ಬೋರ್ಡಿಂದು. ಕಂಡ ಕಂಡಿದ್ದೆಲ್ಲ ಇವರು ವಕ್ಫ್ ಬೋರ್ಡ್ನಲ್ಲಿ ರೆಜುಲೇಷನ್ ಮಾಡಿಕೊಂಡು ನಿರ್ಣಯ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿ ಅದನ್ನು ನಮ್ಮದು ಅಂತ ಹೇಳುವಂಥ ಪದ್ಧತಿ ಅದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಮತ್ತು ಕಾನೂನಿನ ಉಲ್ಲಂಘನೆ ಮಾಡ್ತಕ್ಕಂಥದ್ದು. ಹಾಗಾಗಿ ಇದ್ರ ವಿರುದ್ಧ ನಾವು ಜನಾಭಿಪ್ರಾಯವನ್ನು ರೂಪಿಸ್ತೇವೆ. ಕಾಂಗ್ರೆಸ್ ಪಾರ್ಟಿ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಬೇಕು. ನೀವು ಸಂವಿಧಾನದ ಪರನೋ ಶರಿಯಾ ಪರನೋ ಅನ್ನೋದನ್ನು ನಾವು ಸ್ಪಷ್ಟವಾಗಿದ್ದೀವಿ, ನಾವು ಸಂವಿಧಾನದ ಪರ.
ನೀವು ಶರಿಯಾ ಫಲ ಪರ ಅಲ್ಲ ಅನ್ನೋದಾದರೆ ಈ ಅಕ್ರಮ ಕಾಯ್ದೆಯ ಬಗ್ಗೆ ನಿಮ್ಮ ನಿಲುವೇನು? What is your stand? ಅದನ್ನು ಸ್ಪಷ್ಟಪಡಿಸಬೇಕು ಅಂಥೇಳಿ ಆಗ್ರಹಿಸ್ತೇವೆ. ಜಮೀನ್.
ಪತ್ರಿಕಾ ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಮಾನ್ಯ ಬಂಧುಗಳೇ, ರಾಜ್ಯದಲ್ಲಿ ವಕ್ಫ್ ವಿಚಾರದಲ್ಲಿ ಗೊಂದಲ ಪ್ರಾರಂಭ ಆಗಿದೆ. ಅನೇಕ ರೈತರ ಜಮೀನುಗಳನ್ನು ವಕ್ಫ್ ಬೋರ್ಡ್ನ ಹೆಸರಿನಲ್ಲಿ ಕಬಳಿಸುವ ಕೆಲಸ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದ ಮಠಮಾನ್ಯಗಳ ಆಸ್ತಿಗಳನ್ನು ಕೂಡ ವಕ್ಫ್ ಆಸ್ತಿ ಅಂತೇಳಿ ಇವತ್ತು ಪಾಣಿಗಳಲ್ಲಿ ನಮೂದು ಮಾಡಿರ್ತಕ್ಕಂಥದ್ದು ಈಗ ಎಲ್ಲರ ಗಮನದಲ್ಲಿದೆ. ಈ ಕಾರಣಗಳನ್ನಿಟ್ಕೊಂಡು ಭಾರತೀಯ ಜನತಾ ಪಕ್ಷ ಮೂರು ತಂಡಗಳಾಗಿ ಇವತ್ತು ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಈಗ ನಮ್ಮ ತಂಡ ಮೂರನೇ ತಂಡ, ಮಾನ್ಯ ಕಟೀಲ್ಜಿ ಅವರು, ಸಿ ಟಿ ರವಿ ಅವರು, ಹೀಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಹುಬ್ಳಿ ಧಾರವಾಡದಿಂದ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಈಗ ತಾನೇ ನಾವು ಮಿಶ್ರಿ ಕೋಟೆಗೆ ಹೋಗಿ ಬಂದ್ವಿ, ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದೇವೆ. ಜನರು ಅವರಿಗೆ ಆಗಿರ್ತಕ್ಕಂಥ ತೊಂದರೆಗಳನ್ನೆಲ್ಲವನ್ನು ಒಂದೊಂದಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿಯೂ ಕೂಡ ಸೊ ಸ್ಮಶಾನ ಜಾಗಗಳನ್ನ ವಕ್ಫ್ ಅಂತೇಳಿ ನಮೂದು ಮಾಡಿರ್ತಕ್ಕಂಥದ್ದು, ದೇವಸ್ಥಾನದ ಸ್ಥಳವನ್ನು ಕೂಡ ವಕ್ಫ್ನಲ್ಲಿದೆ, ಗರಡಿ ಮನೆಗಳು ಇದು ವಕ್ಫ್ ಪ್ರಾಪರ್ಟಿ ಅಂತೇಳಿ ನಮೂದು ಮಾಡಿದ್ದಾರೆ, ಸಹಕಾರಿ ಸಂಘದ ಸ್ಥಳಗಳನ್ನು ಕೂಡ ಮಾಡಿದ್ದಾರೆ. ಹೀಗೆ ಅನೇಕ ಸಮಸ್ಯೆಗಳನ್ನ ಅಲ್ಲಿನ ಜನರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈಗ ಇದಕ್ಕೆ ಒಂದು ಇತ್ಯರ್ಥ ಆಗಬೇಕಾಗಿದೆ. ರಾಜ್ಯದಲ್ಲಿ ಇದು ಇತ್ತೀಚೆಗೆ ವಕ್ಫ್ ವಿಚಾರ ಸದ್ದು ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಿಂದ ಈಚೆಗೆ, ಅದರ ಹಿಂದೆಯೂ ಇತ್ತು, ಆದರೆ ಸ್ವತಂತ್ರ ಬಂದ ನಂತರ ಇದಕ್ಕೆ ಜೀವ ಕೊಟ್ಟಿದ್ದು ಕಾಂಗ್ರೆಸ್ ಪಾರ್ಟಿ, ನೆಹರೂರವರು. ಆವತ್ತಿನಿಂದ ಈಚೆಗೆ ಸಾವಿರದ ಒಂಬೈನೂರ ಅರವತ್ತು ಒಂಬತ್ತು ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿಯವರು ಒಂದು ಸರ್ವೆ ಮಾಡಬೇಕು ಅಂತೇಳಿ ಮಾಡಿಸ್ತಾರೆ. ಅದರ ಆಧಾರದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಜ್ಯದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ಒಂದು ಗೆಜೆಟ್ ಮಾಡುತ್ತೆ. ಆ ಗೆಜೆಟ್ನಲ್ಲಿ ಆಫೀಸರ್ಗಳು ಏನೇನು ಸರ್ವೆ ನಂಬರ್ಗಳು ಕೊಡ್ತಾರೋ ಎಲ್ಲವನ್ನು ನಮೂದು ಮಾಡಿಬಿಡ್ತಾರೆ. ಅದಕ್ಕೆ ಆಧಾರಗಳೇನು, ಆ ಆಸ್ತಿ ಯಾರು ಕೊಟ್ಟರು, ಏನೂ ಇಲ್ಲ. ಈಗ ಇತ್ತೀಚೆಗೆ ಜಮೀರ್ ಅಹಮದ್ ಅವರು ಮಂತ್ರಿ ಇದ್ದಾರೆ. ಅವರು ಎಲ್ಲ ಕಡೆಯಲ್ಲೂ ಹೋಗಿ ಈ ಆಸ್ತಿ ಆಸ್ತಿಗಳನ್ನ ನಮಗೆ ಯಾರ್ಯಾರು ಕಬ್ಜಾ ಮಾಡಿದ್ದಾರೆ ಅದನ್ನೆಲ್ಲ ವಾಪಸ್ ಕೊಡಿ, ಅದಕ್ಕೆ ಕಾಂಪೌಂಡ್ ಹಾಕಿ, ಅದು ದೇವರ ಆಸ್ತಿ. ಹೆಂಗೆ ಕಾಣಬೇಕು ಅಂತಂದ್ರೆ ಆ ದೇವರ ಆಸ್ತಿ ಶೈತಾನರಿಗೆ ಶೈತಾನರಿಗೆಲ್ಲ ಕಾಣಬೇಕಂತೆ ಆಸ್ತಿ. ಹೀಗೆ ಪ್ರಚೋದನಕಾರಿಯಾಗಿ ಅವರು ಭಾಷಣ ಮಾಡ್ತಾ ಹೊರಟರು. ಎಚ್ಚೆತ್ತುಕೊಂಡ ಮಠಮಾನ್ಯಗಳು, ರೈತರು ಪಾಣಿಗಳನ್ನು ಚೆಕ್ ಮಾಡ್ಲಿಕ್ಕೆ ಹೋದ್ರು. ಆಗ ಇದು ಬೆಳಕಿಗೆ ಬರ್ತಾ ಇರ್ತಕ್ಕಂಥ ಆ ಕಾರಣದಿಂದಾಗಿ ಇದಕ್ಕೆ ಜೆ ಪಿ ಸಿ ಕಮಿಟಿಯನ್ನು ಕೂಡ ಮಾಡಲಾಗಿದೆ ಈಗ ಕೇಂದ್ರದ ಮೋದಿಯವರ ಸರ್ಕಾರ. ಯಾಕೆ ಅಂತಂದ್ರೆ ಇದಕ್ಕೆ ಸಂವಿಧಾನವನ್ನು ಮೀರಿದ ಒಂದು ಅಧಿಕಾರವನ್ನು ಕೊಡಲಾಗಿದೆ. ಪರಮಾಧಿಕಾರ ಕೇವಲ ಕೋರ್ಟ್ಗಳಿಗೆ ಮಾತ್ರ ಇರುತ್ತೆ. ಆದ್ರೆ ಇಲ್ಲೇನಾಗಿದೆ ಅಂತಂದ್ರೆ ವಕ್ಫ್ ಬೋರ್ಡ್ಗೂ ಕೂಡ ಪರಮಾಧಿಕಾರವನ್ನು ಕೊಟ್ಟು ಕೋರ್ಟಲ್ಲೂ ಕೂಡ ಪ್ರಶ್ನೆ ಮಾಡ್ಲಾ ಮಾಡಲಾರ್ದಂತ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ. ಈಗ ಪರಮಾಧಿಕಾರ ಯಾವ ರೀತಿ ಆಗಿದೆ ಅಂದ್ರೆ ಅದು ಸರ್ವಾಧಿಕಾರ ಆಗಿದೆ. ಈ ಸರ್ವಾಧಿಕಾರಕ್ಕೆ ಎಲ್ಲಾದರೂ ಒಂದು ಕಡೆ ಫುಲ್ ಸ್ಟಾಪ್ ಆಗಬೇಕಾಗಿದೆ. ಇಲ್ಲ ಅಂತಂದ್ರೆ ರೈತರು ತಮ್ಮ ಆಸ್ತಿಗಳನ್ನ ಕಳ್ಕೊಳ್ತಾರೆ. ರೈತರು ಹೋಗಿ ಕೇಳಿದ್ರೆ ಇದು ನನ್ನ ಆಸ್ತಿ, ನನ್ನ ಎಲ್ಲಾ ರೀತಿಯ ದಾಖಲೆಗಳು ನನ್ನ ಹತ್ರ ಇದೆ ಅಂತ ಕೇಳಿದ್ರು ಕೂಡ ಅದು ನಿಮ್ಮದಲ್ಲ, ಅದು ವಕ್ಫ್ ಆಸ್ತಿ. ಆಯ್ತು, ನಿಮ್ಮ ಹತ್ರ ಏನು ಇದಕ್ಕೆ ಆಧಾರಗಳಿದೆ ಅಂತ ಹೇಳಿದ್ರೆ ನಿಮಗೆ ಆಧಾರಗಳನ್ನು ತೋರಿಸ್ಬೇಕಾಗಿಲ್ಲ, ನಾವು ವಕ್ಫ್ ಆಸ್ತಿ ಅಂತ ನಾವು ಹೇಳ್ಬಿಟ್ರೆ ಅದು ನಮ್ಮದೇ. ಈ ರೀತಿಯ ವಾದವನ್ನು, ಗೊಡ್ಡು ವಾದವನ್ನ ಇವತ್ತು ವಕ್ಫ್ ಬೋರ್ಡ್ನಲ್ಲಿ ಇದು ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂತು. ಬಂದ ತಕ್ಷಣ ಜಮೀರ್ ಅಹಮದ್ ಅವರು ಏನ್ ಹೇಳಿದ್ರು, ಮುಖ್ಯಮಂತ್ರಿಗಳ ಆದೇಶದ ಮೇಲೆ ನಾನು ಇದನ್ನೆಲ್ಲ ಮಾಡ್ತಾ ಇದ್ದೇನೆ ಅಂತಾನೆ ಹೇಳಿದ್ರು. ಇದು ಸರ್ಕಾರದ ಆದೇಶ ಆಯಿತು. ಆದರೆ ಮುಖ್ಯಮಂತ್ರಿಗಳು ಇದು ಎಲ್ಲೋ ತಪ್ಪಾಗ್ತಾ ಇದೆ, ನನ್ನ ಬುಡಕ್ಕೆ ಬರ್ಬೋದು ಅನ್ನೋದು ಉದ್ದೇಶ ಇಟ್ಕೊಂಡು ಅವ್ರೇನ್ ಮಾಡ್ತಾರೆ, ಇಮಿಡಿಯೇಟ್ಲಿ ಕಾಲಂ ಹನ್ನೊಂದರಲ್ಲಿ ಇರ್ತಕ್ಕಂಥ ವಕತ್ ಅನ್ನೋದನ್ನ ತೆಗೆದು ಬಿಡ್ತೇವೆ ಅಂತೇಳಿ ಆದೇಶ ಮಾಡಿಬಿಟ್ರು. ಬಟ್ ಆದೇಶದಿಂದ ಈ ಆಸ್ತಿ ರೈತನ ಆಸ್ತಿ ಆಗಿದ್ದಿದ್ದು ವಕತ್ತಂತಾಗಿದ್ದು ಮತ್ತೆ ರೈತನ ಆಸ್ತಿ ಆಗೋದಿಲ್ಲ. ಯಾಕೆಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ ಅನ್ನ ನೀವು ತೆಗೆದಾಕಿದ್ರೆ ಅವರ ಆಸ್ತಿಗಳು ಅವ್ರದ್ದಾಗ್ಬೋದು, ಇಲ್ಲಂತಂದ್ರೆ ಆಗೋದಿಲ್ಲ. ಇದು ಹೇಗಾಗುತ್ತಂದ್ರೆ, ರೈತ ಎಲ್ಲಾದ್ರೂ ಒಂದು ಬ್ಯಾಂಕಲ್ಲಿ ಹೋಗಿ ಲೋನ್ ತಗೋತಾರೆ. ಲೋನ್ ತಗೊಂಡವರು ಲೋನ್ ಕಟ್ಟಬೇಕಾಗ್ಲಿಲ್ಲ, ಕಟ್ಟಲಿಲ್ಲ, ಕೋರ್ಟ್ನವರು ಒಂದು ನೋಟಿಸ್ ಕಳಿಸ್ತಾರೆ. ಆ ನೋಟಿಸ್ಗೆ ಅವರು ಹೋಗಿ, ಸ್ವಾಮಿ ಈ ಸಾರಿ ನನಗೆ ಕಟ್ಟಲಿಕ್ಕಾಗ್ಲಿಲ್ಲ, ಸ್ವಲ್ಪ ದಿವಸ ಕಾಲಾವಕಾಶ.